Jammu ಕಾಶ್ಮೀರದಲ್ಲಿ ವರುಣನ ಅಟ್ಟಹಾಸ, ಭೂಕುಸಿತಕ್ಕೆ ಮೂವತ್ತು ಬಲಿ, ವೈಷ್ಣೋದೇವಿ ಯಾತ್ರೆ ಸ್ಥಗಿತ. ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿಯಲ್ಲ ಹೇಳಿಕೆ, ಧರ್ಮದಲ್ಲಿ ರಾಜಕಾರಣ ಬೇಡ, ತಾಯಿ ಮೆಚ್ಚೋದಿಲ್ಲ. ಬಿಜೆಪಿ ಟೀಕೆಯ ವಿರುದ್ಧ ಡಿಸಿಎಂ ಡಿಕೆ ಶಿವಕುಮಾರ್ ಆಕ್ರೋಶ. ನಾಡಿನೆಲ್ಲೆಡೆ ಗೌರಿ ಗಣೇಶ ಹಬ್ಬದ ಸಂಭ್ರಮ. ಬೆಂಗಳೂರಿನ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ, ವಿಘ್ನ ನಿವಾರಕನ ದರ್ಶನಕ್ಕೆ ಹರಿದು ಬಂದ ಭಕ್ತ ಸಾಗರ. ಗಣೇಶ ಮೂರ್ತಿಗಳ ವಿಸರ್ಜನೆಗೆ ಬಿಬಿಎಂಪಿ ಸಿದ್ಧತೆ. ಬೆಂಗಳೂರಿನ ಎಲ್ಲೆಡೆ ನಲವತ್ತೊಂದು ಕಲ್ಯಾಣಿ, ನಾನೂರ ಎಪ್ಪತ್ ಎಂಬತ್ತೊಂಬತ್ತು ಸಂಚಾರಿ ವಾಹನ ವ್ಯವಸ್ಥೆ. ಪರಿಸರ ಸ್ನೇಹಿ ಮೂರ್ತಿಗಳಿಗೆ ಮಾತ್ರ ವಿಸರ್ಜನೆಗೆ ಅನುಮತಿ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಟ್ಯಾರಿಫ್ ಎಫೆಕ್ಟ್, ಭಾರತದ ಜವಳಿ ಉದ್ಯಮಗಳು ಬಹುತೇಕ ಸ್ಥಗಿತ. ಡೊನಾಲ್ಡ್ ಟ್ರಂಪ್ ಸರ್ಕಾರದಿಂದ ಕರಡು ಆದೇಶ.